ವೀಕ್ಷಕರೇ, ವ್ಯವಸ್ಥೆಯಲ್ಲಿನ ಅವ್ಯವಸ್ಥೆಯ ಅನಾವರಣ ಮಾಡುವ ಕಾರ್ಯಕ್ರಮ ಕರ್ಮಕಾಂಡಕ್ಕೆ ಸ್ವಾಗತ ಸುಸ್ವಾಗತ. ತುಮಕೂರು ನಗರದ ಕುಣಿಗಲ್ ಮುಖ್ಯ ರಸ್ತೆಯಲ್ಲಿರುವ ರೈಲ್ವೆ ಅಂಡರ್ ಪಾಸ್ ಅಭಿವೃದ್ಧಿಯ ಕಾಮಗಾರಿಗೆ ಚಾಲನೆ ಕೊಡಲಾಗಿದೆ. ಅದೇಕೋ ಏನೋ ತುಮಕೂರು ಮಹಾನಗರ ಪಾಲಿಕೆ ಮತ್ತು ಲೋಕೋಪಯೋಗಿ ಇಲಾಖೆ ಅಂದ್ರೆ ಪಿಡಬ್ಲ್ಯೂಡಿ ಇಲಾಖೆ ಮಳೆಗಾಲದಲ್ಲೇ ಇಂತಹ ಕಾಮಗಾರಿಗಳಿಗೆ ಚಾಲನೆ ಮಾಡಿಬಿಡುತ್ತಾರೆ. ನಮ್ಮ ಜನಕ್ಕೋ ಹೊಂದಿಕೊಂಡು ಹೋಗುವ ಅಭ್ಯಾಸ ಅನ್ನೋದು ಹವ್ಯಾಸ ಆಗಿರೋದ್ರಿಂದ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಸಿಕ್ಕಿದರೆ ಸಾಕು ಅನ್ನೋ ಏಕಮೇವಾದ್ವಿತೀಯ ಉದ್ದೇಶದಿಂದ ತಾತ್ಕಾಲಿಕ ಸಮಸ್ಯೆಗಳಿಗೆ ಹೊಂದಿಕೊಂಡು ತಮ್ಮ ಬದುಕಿನ ಬಂಡಿ ನಡೆಸಿಬಿಡುತ್ತಾರೆ. ಆದರೆ ಜನರ ನಿರೀಕ್ಷೆಯಂತೆ ರೈಲ್ವೆ ಅಂಡರ್ ಪಾಸ್ ಕಾಮಗಾರಿಯಲ್ಲಿ ಶಾಶ್ವತ ಪರಿಹಾರ ನಿಜಕ್ಕೂ ಸಿಗುತ್ತದಾ ಅನ್ನೋದು ಕೋಟಿ ಡಾಲರ್ ಪ್ರಶ್ನೆ. ಸದ್ಯಕ್ಕೆ ಕಾಮಗಾರಿಯನ್ನ ನೋಡುತ್ತಿದ್ದರೆ ಮೇಲ್ನೋಟಕ್ಕೆ ಹಳೆ ಕಾಮಗಾರಿಗೆ ಹೊಸ ತ್ಯಾಪೆ ಹಾಕುವ ಕೆಲಸ ಮಾಡುತ್ತಿರುವಂತೆ ಕಾಣುತ್ತದೆ. ಈ ರೈಲ್ವೆ ಅಂಡರ್ ಪಾಸ್ ಮಳೆಗಾಲದಲ್ಲಿ ಮಳೆಯ ನೀರಿನಿಂದ ತುಂಬಿಕೊಂಡು ರಸ್ತೆ ಹಾಳಾಗಿ ಜನರ ಮುಕ್ತ ಸಂಚಾರಕ್ಕೆ ತೊಂದರೆ ಆಗುತ್ತಿರುವುದೇ ಇಲ್ಲಿ ಮೂಲ ಸಮಸ್ಯೆ. ಹಾಗಾದರೆ ಈ ಮೂಲ ಸಮಸ್ಯೆಗೆ ಪರಿಹಾರವನ್ನ ಯಾವ ರೀತಿ ತಾಂತ್ರಿಕ ತಜ್ಞರ ಸಲಹೆ ಪಡೆದುಕೊಂಡು ಕ್ರಿಯಾಯೋಜನೆ ರೂಪಿಸಿ ಕಾಮಗಾರಿ ಮಾಡಬೇಕು. ಕಾಮಗಾರಿಗೆ ಕ್ರಿಯಾಯೋಜನೆ ಮಾಡುವ ಮುನ್ನ ಇಂದಿನ ಮಹಾನಗರ ಪಾಲಿಕೆ ಆಯುಕ್ತರಿಗೆ ತಿಳಿಯದ, ನಮ್ಮ ಜನರಿಗೂ ಗೊತ್ತಿರದ ಒಂದು ಸತ್ಯದ ಮಾಹಿತಿಯನ್ನ, ಅದಕ್ಕೆ ಸಂಬಂಧಿಸಿದ ದಾಖಲೆಯನ್ನ ಈಗ ನಿಮ್ಮ ಮುಂದೆ ಇಡುತ್ತೇನೆ. ಈ ಒಂದು ರೈಲ್ವೆ ಅಂಡರ್ ಪಾಸ್ ಕಾಮಗಾರಿಯನ್ನ ಓಂ ಪ್ರಥಮದಲ್ಲಿ ಅವತ್ತಿನ ಕಾಲದ ಕ್ಲಾಸ್ ಒನ್ ಕಾಂಟ್ರಾಕ್ಟರ್ ಆಗಿದ್ದ ಹೊನ್ನುಡಿಕೆಯ ನಾರಾಯಣಗೌಡರು ಮಾಡಿದ ಕಾಮಗಾರಿ ಇದು. ಇವತ್ತು ಸ್ಮಾರ್ಟ್ ಸಿಟಿಯಿಂದ ಅಭಿವೃದ್ಧಿಪಡಿಸಿರುವಂತ ಎಂ ಜಿ ಸ್ಟೇಡಿಯಂ ಕೂಡ ಇದೇ ನಾರಾಯಣಗೌಡರ ಕಾಮಗಾರಿ. ಅವತ್ತಿನ ಕಾಲದಲ್ಲಿ ಇಷ್ಟೊಂದು ಭ್ರಷ್ಟಾಚಾರ ಅನ್ನೋದು ಇಲ್ಲದೆ ಇದ್ದದ್ರಿಂದ ಕಾಮಗಾರಿಗಳು ಗುಣಮಟ್ಟದಿಂದ ಕೂಡಿರುತ್ತಿತ್ತು. ಈ ಒಂದು ರೈಲ್ವೆ ಅಂಡರ್ ಪಾಸ್ ಲೋಕಾರ್ಪಣೆ ಆದ ನಂತರ ಬಂದ ಮಳೆಗಾಲದಲ್ಲಿ ಅಂಡರ್ ಪಾಸ್ ಅಲ್ಲಿ ನೀರು ತುಂಬಿಕೊಂಡು ಸಮಸ್ಯೆ ಆಗಿದ್ದರಿಂದ ಅಂದು ಈ ಒಂದು ಸಮಸ್ಯೆ ನಿವಾರಣೆಗಾಗಿ ಅದೇ ಅಂಡರ್ ಪಾಸ್ ಮೇಲ್ಭಾಗದಲ್ಲಿ ಮರಳೂರು ಗ್ರಾಮದ ಸರ್ವೆ ನಂಬರ್ ಐವತ್ತೈದು ಬಾರ್ ಒಂದು ಡಿ ಸರ್ಕಾರಿ ಜಮೀನಿನಲ್ಲಿ ಏಳು ಗುಂಟೆ ಜಾಗವನ್ನ ಲೋಕೋಪಯೋಗಿ ಇಲಾಖೆಗೆ ಡ್ರೈನ್ ಜಾಗಕ್ಕೆ ಕಾಯ್ದಿರಿಸಲಾಗುತ್ತದೆ. ಈ ರೈಲ್ವೆ ಅಂಡರ್ ಪಾಸ್ ನಲ್ಲಿ ಬಿದ್ದ ನೀರನ್ನ ಹೊರಗೆ ಹಾಕಲು ಈ ಜಾಗವನ್ನ ಬಳಕೆ ಮಾಡಿಕೊಳ್ಳಲಿಕ್ಕೆ ಕಾಯ್ದಿರಿಸಿದಂತ ಜಾಗ ಇದು. ಇದು ಹಲವು ದಶಕಗಳ ಹಿಂದಿನ ಕತೆ. ಲೋಕೋಪಯೋಗಿ ಇಲಾಖೆಗೆ ಜಾಗ ಕಾಯ್ದಿರಿಸಿದ ಮೇಲೆ ಲೋಕೋಪಯೋಗಿ ಇಲಾಖೆಯಿಂದ ಒಂದು ಕ್ರಿಯಾ ಯೋಜನೆ ರೂಪಿಸಿ ಶಾಶ್ವತ ಪರಿಹಾರದ ಕಾಮಗಾರಿಯನ್ನ ಅವತ್ತು ಅಧಿಕಾರಿಗಳು, ಅಂದಿನ ಜನಪ್ರತಿನಿಧಿಗಳು ಮಾಡಬೇಕಿತ್ತು. ಆದರೆ ಅವತ್ತಿನಿಂದ ಇವತ್ತಿನವರೆಗೂ ಲೋಕೋಪಯೋಗಿ ಇಲಾಖೆಗೆ ಬಂದಂತಹ ಅಧಿಕಾರಿ ಮಹಾನುಭಾವರುಗಳಿಗೆ, ತುಮಕೂರು ಕ್ಷೇತ್ರ ಜನಪ್ರತಿನಿಧಿಗಳಿಗೆ ಸಾರ್ವಜನಿಕ ಹಿತಾಸಕ್ತಿಯ ಇಚ್ಛಾಶಕ್ತಿ ಇಲ್ಲದೆ ಇರೋದ್ರಿಂದ ಏಳು ಗುಂಟೆ ಕಾಯ್ದಿರಿಸಿದ ಜಾಗ ಅನ್ನೋದು ಕೇವಲ ಕಂದಾಯ ಇಲಾಖೆಯ ದಾಖಲೆಗಳಲ್ಲಿ ಮಾತ್ರ ಉಳಿದುಕೊಂಡು ಬಿಡ್ತದೆ. ಸರ್ವೆ ನಂಬರ್ ಐವತ್ತೈದು ಬಾರ್ ಒಂದು ಡಿ ಜಾಗದ ಪೂರ್ವದ ಚೆಕ್ಕು ಬಂದಿಯಲ್ಲಿ ಖಾಸಗಿ ವ್ಯಕ್ತಿಗಳಿಗೆ ಸೇರಿದ ಸರ್ವೆ ನಂಬರ್ ಐವತ್ತೈದು ಬಾರ್ ಒಂದು ಸಿ ಹನ್ನೆರಡು ಗುಂಟೆ ಜಮೀನು ಇರ್ತದೆ. ಈ ಹನ್ನೆರಡು ಗುಂಟೆ ಜಾಗದ ಮಾಲೀಕ ತನ್ನ ಜಮೀನನ್ನ ಭೂ ಪರಿವರ್ತನೆ ಮಾಡಿಕೊಂಡು ನಿವೇಶನ ಮಾಡುವಾಗ ಪಿ ಡಬ್ಲ್ಯೂ ಡಿ ಡ್ರೈನ್ಗೆ ಕಾಯ್ದಿರಿಸಿದ ಏಳು ಗುಂಟೆ ಜಾಗವನ್ನ ಕಬ್ಜಾ ಮಾಡಿಕೊಂಡು ನಿವೇಶನ ಮಾಡಿಬಿಡ್ತಾನೆ. ನಿವೇಶನಗಳು ಮಾರಾಟ ಆಗೋಗ್ತವೆ. ಮಾರಾಟವಾದ ನಿವೇಶನದಲ್ಲಿ ಒಂದಷ್ಟು ಮನೆಗಳು, ವಾಣಿಜ್ಯ ಕಟ್ಟಡಗಳು ತಲೆ ಎತ್ತುತ್ತವೆ. ಎರಡು ಸಾವಿರದ ಹನ್ನೊಂದು ಹನ್ನೆರಡನೇ ಸಾಲಿನಲ್ಲಿ ಕೆಲವು ಸಾಮಾಜಿಕ ಕಳಕಳಿಯ ಕಾರ್ಯಕರ್ತರುಗಳು ಸರ್ವೆ ನಂಬರ್ ಐವತ್ತೊಂದು ಬಾರ್ ಒಂದು ಡಿ ಜಮೀನು ಅತಿಕ್ರಮಣ ಆಗೋಗಿದೆ, ಇದು ಪಿ ಡಬ್ಲ್ಯೂ ಡಿ ಡ್ರೈನ್ಗೆ ಸೇರಿದ ಜಾಗ, ಇದನ್ನ ವಶಕ್ಕೆ ಪಡಿಸಿಕೊಂಡು ಮಳೆಗಾಲದಲ್ಲಿ ಅಂಡರ್ ಪಾಸ್ನಲ್ಲಿ ಆಗುತ್ತಿರುವ ಸಮಸ್ಯೆಗೆ ಶಾಶ್ವತ ಪರಿಹಾರ ಮಾಡಿ ಅಂತ ಅಂದಿನ ನಗರಸಭೆಗೆ ಸೇರಿದಂತೆ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿ ಮಾಹಿತಿಗಳನ್ನ, ದಾಖಲೆಗಳನ್ನ ನೀಡ್ತಾರೆ. ಎರಡ್ ಸಾವಿರದ ಹನ್ನೊಂದು ಹನ್ನೆರಡು ಅಂದರೆ ಈಗ ಸುಮಾರು ಹದಿಮೂರು ಹದಿನಾಲ್ಕು ವರ್ಷಗಳ ಹಿಂದಿನ ಕತೆ. ಅಂದಿನ ನಗರಸಭೆಯಿಂದ ಒತ್ತುವರಿದಾರರಿಗೆ ದಿನಾಂಕ ಇಪ್ಪತ್ತು ಐದು ಎರಡ್ ಸಾವಿರದ ಹನ್ನೊಂದರಂದು ನೋಟಿಸ್ ಕೂಡ ಜಾರಿ ಆಗ್ತದೆ. ಆ ನೋಟಿಸ್ ಅನ್ನ ಹಿಡ್ಕೊಂಡು ಒತ್ತುವರಿದಾರರು ಹೈಕೋರ್ಟ್ ಮೆಟ್ಟಿಲನ್ನ ಹತ್ತುತ್ತಾರೆ. ಹೈಕೋರ್ಟ್ ತಾತ್ಕಾಲಿಕ ತಡೆಯಾಜ್ಞೆ ನೀಡ್ತದೆ, ಮಧ್ಯಂತರ ಆದೇಶ ಕೂಡ ಮಾಡುತ್ತೆ. ಮಧ್ಯಂತರ ಆದೇಶದಲ್ಲಿ ಸ್ಪಷ್ಟವಾಗಿ ಅರ್ಜಿದಾರರು ಸರ್ವೆ ನಂಬರ್ ಐವತ್ತೈದು ಬಾರ್ ಒಂದು ಸಿ ಜಾಗದಲ್ಲಿ ಕಟ್ಟಡ ನಿರ್ಮಾಣ ಮಾಡಿದರೆ ಕಟ್ಟಡ ತೆರವುಗೊಳಿಸದಂತೆ, ಸಾರ್ವಜನಿಕ ಜಾಗ ಅಂದರೆ ಸರ್ವೆ ನಂಬರ್ ಐವತ್ತೈದು ಬಾರ್ ಒಂದು ಡಿ ನಲ್ಲಿ ಕಟ್ಟಡ ನಿರ್ಮಾಣ ಮಾಡಿದ್ದರೆ ತೆರವುಗೊಳಿಸುವ ಕಾರ್ಯಾಚರಣೆಯಲ್ಲಿ ಅರ್ಜಿದಾರರು ನಗರಸಭೆಯ ಅಧಿಕಾರಿಗಳಿಗೆ ಅಡ್ಡಿಪಡಿಸದಂತೆ ಆದೇಶ ಮಾಡಿದ್ದಾರೆ. ಒಂದರ್ಥದಲ್ಲಿ ಹೈಕೋರ್ಟ್ ಮೆಟ್ಟಿಲು ಹತ್ತಿದ ಕಬ್ಜಾದಾರರ ವಿರುದ್ಧವಾಗಿ ಆದೇಶ ಆಗಿದೆ. ಅಂದಿನ ನಗರಸಭೆ ಹೈಕೋರ್ಟ್ ಆದೇಶದಂತೆ ಕಾರ್ಯಾಚರಣೆ ನಡೆಸಬೇಕಿತ್ತು. ಆದರೆ ಹೈಕೋರ್ಟ್ ಆದೇಶದ ಮೇಲೆ ಅಭಿಪ್ರಾಯ ನೀಡುವಂತೆ ದಿನಾಂಕ ಮೂವತ್ತೊಂದು ಹತ್ತು ಎರಡ್ ಸಾವಿರದ ಹನ್ನೊಂದರಂದು ಹೈಕೋರ್ಟ್ನ ನಿಯೋಜಿತ ವಕೀಲರಿಗೆ ಪತ್ರ ಬರೆದು ಕೈ ಕಟ್ಟಿ ಕುಳಿತುಕೊಂಡು ಬಿಡ್ತಾರೆ. ಅಲ್ಲಿಂದ ಅಭಿಪ್ರಾಯ ಬಂತೋ ಬರಲಿಲ್ಲವೋ ಗೊತ್ತಿಲ್ಲ. ಈಗ ಇದೇ ನೋಡಿ ಪಿ ಡಬ್ಲ್ಯೂ ಡಿ ಡ್ರೈನ್ ನಕ್ಷೆ. ಏಳು ಗುಂಟೆ ಜಾಗ ಅಂದರೆ ಏಳು ಸಾವಿರದ ಆರುನೂರ ಇಪ್ಪತ್ತ ಮೂರು ಚದರ ಅಡಿ ಸರ್ಕಾರದ ಜಾಗ. ಅಂದರೆ ಇವತ್ತಿನ ಮಾರುಕಟ್ಟೆ ಮೌಲ್ಯ ಪ್ರತಿ ಚದರ ಅಡಿಗೆ ಹತ್ತು ಸಾವಿರ ಅಂದರೂ ಸುಮಾರು ಏಳೂವರೆ ಕೋಟಿ ಮೌಲ್ಯದ ಸರ್ಕಾರಿ ಜಾಗ. ಇತ್ತ ಸರ್ಕಾರಿ ಜಾಗ ಕಬ್ಜಾ ಮಾಡಿಕೊಂಡ ಭೂಮಾಫಿಯಾದ ಕೆಲವು ಮಂದಿ ಪುಡಿ ರೌಡಿಗಳು ಸಾಮಾಜಿಕ ಕಳಕಳಿಯಲ್ಲೇ ಸರ್ಕಾರದ ಆಸ್ತಿ ಉಳಿಸಲಿಕ್ಕೆ ಹೋರಾಟ ಮಾಡುತ್ತಿದ್ದ ವಿಷಲ್ ಬ್ಲೋಯರ್ಸ್ ತಂಡದಲ್ಲಿದ್ದ ಒಬ್ಬ ವ್ಯಕ್ತಿಯ ಮೇಲೆ ಅವನ ಮನೆ ಮುಂದೆ ಮಾರಣಾಂತಿಕ ಹಲ್ಲೆ ಮಾಡಿಬಿಡ್ತಾರೆ. ಹೋರಾಟಗಾರನ ಕೈ ಮೂಳೆ ಮುರಿಯುತ್ತದೆ. ಪೊಲೀಸ್ ಪ್ರಕರಣ ಕೂಡ ದಾಖಲಾಗ್ತದೆ. ಆ ಪ್ರಕರಣದಲ್ಲಿನ ಆರೋಪಿಗಳು ಇನ್ನೂ ಕೂಡ ಜಾಮೀನಿನ ಮೇಲಿದ್ದಾರೆ. ಕೋರ್ಟ್ನ ಕಟಕಟೆಯಲ್ಲಿ ಕೈಕಟ್ಟಿ ನಿಲ್ಲುತ್ತಲೇ ಇದ್ದಾರೆ. ಜೊತೆ ಜೊತೆಯಲ್ಲಿ ರಾಜಕೀಯವಾಗಿ ಒಂದು ಪಕ್ಷದ ಜೊತೆ ಗುರುತಿಸಿಕೊಂಡು ತಕ್ಕ ಮಟ್ಟಿಗೆ ಪ್ರಭಾವಿಗಳು ಆಗಿದ್ದಾರೆ. ಇನ್ನೊಂದು ಆಯಾಮದಲ್ಲಿ ಪಿಡಬ್ಲ್ಯೂ ಡಿಗೆ ಸೇರಿದ ಜಾಗ ಭೂಮಾಫಿಯಾದ ಪಾಲಾಗುತ್ತಿದ್ದರು ಕಣ್ಣಿದ್ದು ಕುರುಡರಂತೆ ಪಿಡಬ್ಲ್ಯೂ ಡಿ ಇಂಜಿನಿಯರ್ಗಳು ಜಾಣ ಕುರುಡರಾಗುತ್ತಾರೆ. ಇವರಲ್ಲಿ ಪ್ರಮುಖರಾದವರೆಂದರೆ ಪಿಡಬ್ಲ್ಯೂ ಡಿ ಇಂಜಿನಿಯರ್ ಸಿದ್ದಪ್ಪನವರು. ಇವರು ಇತ್ತೀಚೆಗಷ್ಟೇ ಸರ್ಕಾರಿ ಸೇವೆಯಿಂದ ನಿವೃತ್ತರಾಗಿದ್ದಾರೆ. ಇವರು ಮೂಲತಃ ತುಮಕೂರು ಜಿಲ್ಲೆಯ ಪಾವಗಡ ತಾಲೂಕಿನ ವೀರಲಗುಂದಿ ಗ್ರಾಮದವರು. ಇವರು ತಮ್ಮ ಸೇವಾ ಅವಧಿಯಲ್ಲಿ ಪ್ರಮೋಷನ್ ತಗೊಳ್ಳೋದೇ ಇಲ್ಲ. ಪ್ರಮೋಷನ್ ತಗೊಂಡ್ರೆ ಜಿಲ್ಲೆಯಿಂದ ಆಚೆ ವರ್ಗಾವಣೆ ಆಗಿ ಹೋಗಬೇಕಾಗುತ್ತದೆ ಅನ್ನೋ ಕಾರಣಕ್ಕೆ ಪ್ರಮೋಷನ್ ಅನ್ನ ತಿರಸ್ಕರಿಸಿಕೊಂಡು ನಿವೃತ್ತಿ ಆಗುವವರೆಗೂ ಸಹಾಯಕ ಇಂಜಿನಿಯರ್ ಆಗಿಯೇ ನಿವೃತ್ತಿ ಆಗುತ್ತಾರೆ. ಒಂದರ್ಥದಲ್ಲಿ ಇಂಜಿನಿಯರ್ ವಲಯದಲ್ಲಿ ಸಿದ್ದಪ್ಪನವರನ್ನ ಚಾಣಕ್ಯ ಬ್ರಹ್ಮ, ಚಾಣಕ್ಯ ರಾಕ್ಷಸ ಅಂದರೆ ತಪ್ಪಾಗಲಾರದು. ಅವರ ಸೇವಾ ಅವಧಿಯಲ್ಲಿ ಏನೇ ಮಾಡಿದರೂ ಅತ್ಯಂತ ಚಾಣಕ್ಯತನದಿಂದಲೇ ಎಲ್ಲವನ್ನು ನಿಭಾಯಿಸಿ ಬಿಡುತ್ತಿದ್ದರು. ಭಾಗಶಃ ಸರ್ಕಾರಿ ಸೇವೆಗಳನ್ನ ತುಮಕೂರು ಜಿಲ್ಲಾ ಕೇಂದ್ರ ಮತ್ತು ತುಮಕೂರು ಜಿಲ್ಲೆಯಲ್ಲೇ ಮಾಡಿರುವುದು ಇವರ ಬದುಕಿನ ಒಂದು ಸಾಹಸ ಗಾಥೆ ಎಂದರೆ ತಪ್ಪಾಗಲಾರದು. ತಮ್ಮ ಕಚೇರಿಯಿಂದ ಕಣ್ಣಳತೆ ದೂರದಲ್ಲಿರುವ ತಮ್ಮ ಇಲಾಖೆಯ ಜಾಗ ಪರಭಾರೆಯಾಗುವಲ್ಲಿ ಇವರ ತೆರೆಮರೆಯ ಪಾತ್ರವೂ ಇದೆ. ಈ ಹಿಂದೆ ತುಮಕೂರು ಸ್ಮಾರ್ಟ್ ಸಿಟಿ ಕಾಮಗಾರಿ ಕಳಪೆ ಗುಣಮಟ್ಟದಿಂದ ಕೂಡಿದೆ ಎಂದು ನಿತ್ಯ ನಿರಂತರ ಸುದ್ದಿ ಆಗುತ್ತಲೇ ಇತ್ತು. ಇಂತಹ ಕಳಪೆ ಕಾಮಗಾರಿಗಳ ಕರ್ತೃ ಕರ್ಮ ಕ್ರಿಯಾ ಎಲ್ಲವೂ ಸಿದ್ದಪ್ಪನವರೇ ಎಂದರೆ ತಪ್ಪಾಗಲಾರದು. ಇಂಜಿನಿಯರ್ ಸಿದ್ದಪ್ಪನವರು ನಿವೃತ್ತಿಯಾದ ನಂತರವೂ ಕೆಲವು ಕಳಪೆ ಕಾಮಗಾರಿ ಗುತ್ತಿಗೆದಾರರ ಜೊತೆ ಪಾಲುದಾರರಾಗಿ ತುಮಕೂರಿನಲ್ಲೇ ಕೆಲಸ ಮಾಡುತ್ತಿದ್ದಾರೆ ಎನ್ನುವ ಮಾತುಗಳು ಕೇಳಿ ಬರುತ್ತದೆ. ಪಿಡಬ್ಲ್ಯೂಡಿ ಡ್ರೈನ್ ಜಾಗ ಏಳು ಗುಂಟೆ ಜಮೀನು ಕಬ್ಜಾ ಮಾಡಿಕೊಳ್ಳಲು ಅನುಸರಿಸಿದ ವಾಮ ಮಾರ್ಗದ ಸಂಪೂರ್ಣ ಮಾಹಿತಿ ನಿವೃತ್ತ ಇಂಜಿನಿಯರ್ ಸಿದ್ದಪ್ಪನವರಿಗಿದೆ. ಆದರೆ ಇದಕ್ಕೆ ಸಂಬಂಧಿಸಿದ ದಾಖಲೆಗಳು ಮಹಾನಗರ ಪಾಲಿಕೆಯ ರೆಕಾರ್ಡ್ ರೂಮ್ನಲ್ಲಿ ಸಿಗೋದು ಬಹಳ ಬಹಳನೇ ಕಷ್ಟ. ಏಕೆಂದರೆ ಈ ಹಿಂದಿನಿಂದಲೂ ಮಹಾನಗರ ಪಾಲಿಕೆಯ ರೆಕಾರ್ಡ್ ರೂಮಿನಲ್ಲಿನ ರೆಕಾರ್ಡ್ಗಳು ಬೋಂಡಾ ಅಂಗಡಿಗಳ ಸರಕುಗಳಾಗಿ ಬಿಟ್ಟಿದೆ. ಮಹಾನಗರ ಪಾಲಿಕೆಯ ಆಯುಕ್ತರು Karnataka State Public Records Act two thousand ten rule two thousand thirteen ಅಡಿಯಲ್ಲಿ ಪಾಲಿಕೆಯ ದಾಖಲೆಗಳು ಕಾಣೆಯಾಗಿರುವ ಬಗ್ಗೆ ಎಫ್ಐಆರ್ ಮಾಡಿದರೆ ಅದೆಷ್ಟೋ ಮಂದಿ ರಂಗಾಪುರದಲ್ಲಿರುವ ಕೃಷ್ಣನ ಜನ್ಮಸ್ಥಾನದಲ್ಲಿ ಕಾಲ ಕಳೆಯಬೇಕಾಗುತ್ತದೆ ಗೊತ್ತಿಲ್ಲ. ಅದೇನೇ ಇರಲಿ, ಫಾಸ್ಟ್ is past. ಪ್ರಸ್ತುತ ಮಹಾನಗರ ಪಾಲಿಕೆ ಆಯುಕ್ತರು ಅತ್ಯಂತ ವಿಶೇಷ ಶಕ್ತಿಶಾಲಿಗಳು ಅಂದರೆ ತಪ್ಪಾಗಲಾರದು. ಪಾಲಿಕೆ ಆಯುಕ್ತರು ಸೇರಿದಂತೆ ಜಿಲ್ಲಾಡಳಿತಕ್ಕೆ ಜನಸ್ನೇಹಿ ಆಡಳಿತ ಅಧ್ಯಯನ ಸುಧಾರಣಾ ಟ್ರಸ್ಟ್ ವತಿಯಿಂದ ಎಲ್ಲಾ ದಾಖಲೆಗಳನ್ನು ಲಗತ್ತಿಸಿ ಇಮೇಲ್ ಮೂಲಕ ದೂರನ್ನ ಸಲ್ಲಿಸಲಾಗಿದೆ. ಈಗಾಗಲೇ ಹೈಕೋರ್ಟ್ ಆದೇಶದಲ್ಲಿ ಸರ್ಕಾರಿ ಜಾಗ ತೆರವುಗೊಳಿಸಲು ಅಡ್ಡಿಪಡಿಸದಂತೆ ಒತ್ತುವರಿದಾರರಿಗೆ ಸೂಚಿಸಿರೋದ್ರಿಂದ ಅವರು ಕೋರ್ಟ್ ಮೆಟ್ಟಿಲು ಮತ್ತೆ ಹತ್ತಲು ಅವಕಾಶ ಕಡಿಮೆ ಇದೆ. ಹಿಂದೆ ನಡೆದಿರುವ ಅಕ್ರಮಗಳನ್ನು ಸರಿಪಡಿಸಿ ಸರ್ವೆ ನಂಬರ್ ಐವತ್ತೈದು ಬಾರ್ ಒಂದು ಡಿಗೆ ಸಂಬಂಧಿಸಿದ ಪಿಡಬ್ಲ್ಯೂಡಿ ಡ್ರೈನ್ನ ಏಳು ಗುಂಟೆ ಜಾಗವನ್ನ ವಶಕ್ಕೆ ಪಡೆದು ರೈಲ್ವೆ ಅಂಡರ್ ಪಾಸ್ ಕಾಮಗಾರಿಗೆ ಬಳಕೆ ಮಾಡಿಕೊಂಡು ಶಾಶ್ವತ ಪರಿಹಾರವನ್ನ ಮಹಾನಗರ ಪಾಲಿಕೆಯ ವಿಶೇಷ ಶಕ್ತಿಶಾಲಿ ಆಯುಕ್ತರು ತುಮಕೂರು ನಗರದ ಜನತೆಗೆ ನೀಡುತ್ತಾರಾ ಅನ್ನೋದನ್ನ ಕಾದು ನೋಡಬೇಕಿದೆ.